ಐನಾರ್ದು ಪೂಜೆ ಮಾಡೋದೆಲ್ಲ ನಾ ಮುಗೀತು. ಇನ್ನು ಮನೆಯಾಗ್ಲಾರು ನೀವೆಲ್ಲ ಮಾಡ್ರಿ ಅಂತೇಳಿ ಹೇಳಿದಾರೆ. ಅಲ್ಲೆಲ್ಲ ನಾ ಕೂತ್ಕೊಂಡಿದ್ದಾರೆ ಬಂದಿರೋರು. ಇವಾಗ ನೀನು ಮಾಡಮ್ಮ ಋತು, ಮಾಡು ಪೂಜೆನ.
ಅಮ್ಮನೇ ಮಾಡ್ಲೇಳು ಬಿಡು ಫಸ್ಟ್. ಬಾರಮ್ಮ, ಮಾಡ್ಬಾ, ನೀನೇ ಫಸ್ಟ್ ಮಾಡ್ಬಾ. ಹ್ಞೂ, ನೀವೇ ಮಾಡ್ರಿ ಚಿಕ್ಕಪ್ಪ, ಅಪ್ಪ ಇನ್ನೂ ಇಲ್ಲಾಂದ್ರೆ ಅಮ್ಮಯ್ಯ ಮಾಡ್ಲೇಳು. ಬಾರಪ್ಪ, ಮಾಡ್ಬಾ ಅಮ್ಮ ಬಾ. ಏನಾಗಲ್ಲ ಮಾಡಮ್ಮ, ನೀನು ಈ ಮನೆ ಹೆಣ್ಮಗಳಲ್ಲ, ಮಾಡು. ಹ್ಞೂ, ಹೆಣ್ಮಗಳು ಫಸ್ಟ್ ಮಾಡ್ಬೇಕು, ಮಾಡು ನೀನೇನಿ ಫಸ್ಟ್ ಪೂಜೆ ಮಾಡು. ಪೂಜೆ ಮಾಡಿ ಹ್ಞೂ ಆಮೇಲೆ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಡ್ಮಂತೆ. ಹ್ಞೂ, ಎಲ್ಲರೂ ಬಂದವ್ರತ್ತ ಹೆಂಗಾರ. ಹ್ಞೂ, ನರ್ಸಿತಮ್ಮ ವರ್ಷಿತಮ್ಮ ಬರ್ತೀವಿ ಅಂತಿದ್ರು, ಯಾಕೆ ಬಂದಿಲ್ಲ?
ಓದ್ತಾ ಇದಾರೆ ಅಂತೇಳು. ಈಗ ಫೋನ್ ಮಾಡಿತ್ತು ಶಾಂತಮ್ಮ, ಬಂದೈತಿ. ಹ್ಞೂ, ಅಲ್ಲಿ ಐತೆ. ಫೋನ್ ಮಾಡಿತ್ತು, ಎಲ್ಲ ಇದ್ರೆ ಬರ್ರಮ್ಮ ಅಂತೇಳಿ ಬರ್ತಾ ಇದೀವಿ ಅಂದ್ರು. ಯಾರು ಬರ್ಲಿ ಬಿಡ್ಲಿ, ಇವಾಗ ಟೈಮ್ ಸರಿಯಾಗಿ ಪೂಜೆ ಮಾಡಿಬಿಡ್ರಿ. ಪೂಜೆ ಮಾಡಿ ಮುಗಿಸ್ಬಿಡ್ಬೇಕು. ಆಮೇಲೆ ತಿರ್ಗಿ ಟೈಮ್ ಸೆನಕ್ಕಿಲ್ವಂತೆ. ಅದಕ್ಕೆ ಇಷ್ಟು ಗಂಟೆ ಒಳಗೆ ಎಲ್ಲ ಪೂಜೆ ಮಾಡಿ ಮುಗಿಸ್ಬಿಡ್ಬೇಕು ಅಂತೇಳಿ ಹೇಳೇವ್ರಿ. ಹ್ಞೂ, ಅದಕ್ಕೇನೆ ನೀವು ಪೂಜೆ ಮಾಡಿ ಮುಗ್ಸೋದು ಮುಗಿಸ್ಬಿಡ್ರಿ. ಆಮೇಲೆ ಎಲ್ಲ ಬಂದಾರ ಕೈ ಮುಗ್ದು ಕೈ ಮುಗ್ದು ಊಟ ಮಾಡ್ಕೊಂಡು ಹೋಗ್ತಾರೆ.
ಇದೇನಿದು ಹೋಟ್ಲು ಓಪನಿಂಗು, ಯಾರು ಹೊಸ ಬಟ್ಟೆ ಹಾಕೊಂಡೇ ಇಲ್ಲ, ಹೊಸ ಬಟ್ಟೆ ಹಾಕ್ರಿ ಅಂತ ಹೇಳಿ ಹೇಳ್ಬೋದು ನೀವೆಲ್ಲನ. ಹೊಸ ಬಟ್ಟೆ ಹಾಕಿದ್ರೆ ಇಲ್ಲೆಲ್ಲ ಪೂಜೆ ಮಾಡೋದು, ಈ ಥರ ಆ್ಯಕ್ಷನ್ಗಳು ಎಲ್ಲನ ಏನು ಮಾಡೋದಕ್ಕಾಗೋದಿಲ್ಲ ಇದು. ಯಾಕಂದರೆ ನಾವು ತಗೊಂಡು ಅದನ್ನು ಸಪ್ರೇಟ್ ನಾವು ಅದನ್ನು ಬಟ್ಟೆಗಳನ್ನೆಲ್ಲ ಹಾಕೋದ್ರಿಂದನ ಏನು ಆ್ಯಕ್ಟಿವಿಟಿ ಇದು, ಕೈ ಕಾಲು ಹಿಂಗೆ ಪೂಜೆ ಮಾಡೋದು, ಹಿಂಗೆ ಬಗ್ಗೋದು, ಎದ್ದೊಳೋದು, ಇದೇನು ಮಾಡೋಕ್ಕೆ ಬರೋಲ್ಲ. ನಿನ್ಕಣಿತಾಗೆ ಮಾತಾಡಬೇಕಾಗುತ್ತೆ. ಅದಕ್ಕೋಸ್ಕರ ಇವಾಗ ಸುಮ್ಮನೆ ಯಾಕೆ ಅಂತೇಳಿ ಈ ರೀತಿ ಮಾಡ್ತಾಯಿದ್ದೀವಿ, ಟೈಮ್ ಸಿಗಲ್ಲ. ಒಂದು ವಿಡಿಯೋ ಮಾಡಿದ್ರೆ ಮಾಡ್ಬೋದು. ಅದೇ ಡ್ರೆಸ್ ಹಾಕಿದ್ರೂ ಒಂದಿನ ಫುಲ್ಲು ಒಂದು ವಿಡಿಯೋ ಮಾಡೋಕ್ಕಾಗುತ್ತೆ. ಅದಕ್ಕೋಸ್ಕರ ನಾವು ಹತ್ತತ್ತು ವಿಡಿಯೋ ಮಾಡೋದ್ರಿಂದ ಆಗಲ್ಲ, ನಮ್ಮ ಚಾನಲಲ್ಲಿ ಆಗೋದಿಲ್ಲ. ಈಗ ನಾನು ವಿಡಿಯೋಸ್ ಕಡಿಮೆ ಹಾಕಿದ್ರೆ ಕಮೆಂಟ್ ಮಾಡ್ತೀರಾ, ಯಾಕೆ ಇವತ್ತು ವಿಡಿಯೋಸ್ ಕಡಿಮೆ ಹಾಕಿದ್ದೀರಾ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತೀರಾ. ಅದಕ್ಕೋಸ್ಕರ ಈ ರೀತಿ ನಾನು ಈ ಇದ್ದಿದ್ರಲ್ಲೇ ಎಲ್ಲ ಹೊಸ ಬಟ್ಟೆ ಹಾಕ್ಕೊಂಡಿದ್ದಾರೆ ಹಾಕ್ಕೊಂಡಿದ್ದಾರೆ ಅಂತ ಅಂದ್ಕೊಳ್ಳಿ ಮನಸ್ಸಲ್ಲಿ. ಎಲ್ಲ ಹೊಸ ಬಟ್ಟೆ ಹಾಕ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ ಅಂತೇಳಿ ನೀವೆಲ್ಲ ಕಲ್ಪನೆ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಯಾರು ಬೈಕಬೇಡಿ. ಈ ಹಳೆ ಬಟ್ಟೆಲೇ ಪೂಜೆ ಮಾಡ್ತಾ ಇದ್ದಾರೆ, ಯಾವಾಗಿದ್ರಲ್ಲ ಆ ಥರನೇ ಮಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಹಾಕೋಕ್ಕೋದ್ರೆ ತುಂಬ ಸಮಯ ಹಿಡಿತೈತೆ. ಹಾಗೆ ಏನು ವ್ಯಕ್ತಿ ಇದರಲ್ಲಿ ಕೈ ಮುಗಿಯೋದು ಮತ್ತು ಬಗ್ಗೋದು, ಪೂಜೆ ಮಾಡೋದು ಅದೆಲ್ಲನ ಬರೋದೇ ಇಲ್ಲ. ಅದಕ್ಕೆ ಇವತ್ತು ವರ್ಷ ಅಂಗಡಿ ಹೋಟೆಲು ಓಪನಿಂಗ್ ಆಗ್ತಾ ಐತೆ, ಎಲ್ಲರೂ ಬಂದಿದ್ದಾರೆ. ಹಾಗೆ ತುಂಬ ಜನನೂ ಒಂದೇ ಇದರಲ್ಲಿ ತೋರ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ ಅವರೆಲ್ಲ ಬಂದಿದ್ದಾರೆ. ಶಾಂತಮ್ಮ ಮತ್ತು ಶಾಂತಮ್ಮ ಅವ್ರ ಮಕ್ಕಳು ಎಲ್ಲ ಪ್ರತಿಯೊಬ್ಬರು ಊರಲ್ಲಿರೋರು ಎಲ್ಲ ಪ್ರತಿಯೊಂದು ಒಂದು ಒಂದು ಐವತ್ತರವತ್ತು ಜನ ಬಂದಿದ್ದಾರೆ. ಇನ್ನು ಆಮೇಲೆ ಹೋಗ್ತಾ ಹೋಗ್ತಾ ಟೈಮ್ ಆದಂಗೆ ಟೈಮ್ ಆದಂಗೆ ಊಟಕ್ಕೆ ಎಲ್ಲರೂ ಬರ್ತಾರೆ. ಒಂದು ಮುನ್ನೂರು ಜನಕ್ಕೆ ಅಡುಗೆ ಎಲ್ಲ ಮಾಡಿಸಿದ್ದಾನೆ ಒಬ್ಬಟ್ಟು ಊಟನ ವರ್ಷ. ಎಲ್ಲ ಜನ ಬರ್ತಾರೆ. ಇವಾಗ ಓಪನಿಂಗ್ ಆಗಿದೆ ಇವತ್ತು. ಇನ್ನು ರೀತನ್ಗೆ ಇನ್ಮೇಲಿಂದ ಇರೋದು. ಹ್ಞೂ ಇಷ್ಟು ದಿವಸ ಟ್ವೆಂಟಿ ಫೋರ್ ಅವರ್ಸ್ ದುಡ್ಡು ನೋಡ್ತೀನಿ ಅಂತ ಹೇಳಿ ಹೇಳ್ತಿದ್ಲಲ್ಲ ರೀತನ್ಗೆ, ಇನ್ಮೇಲೆ ವರ್ಷ ಚೆನ್ನಾಗಿ ವ್ಯಾಪಾರ ಮಾಡಿ ಅವಳಿಗೆ ಏನು ಮಾಡ್ಬೇಕು ಅದನ್ನು ಮಾಡಿ ತೋರಿಸ್ತಾನೆ. ನೋಡ್ತಾ ಇರ್ರಿ, ಕಥೆನೂ ತುಂಬ ಚೆನ್ನಾಗಿರುತ್ತೆ. ಮುಂದೆ ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ. ನಿಮ್ಮ ಸಪೋರ್ಟ್ ಇದ್ದಷ್ಟು ಇನ್ನೂ ನಮಗೆ ಅತಿ ಹೆಚ್ಚು ವಿಡಿಯೋಸ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ತುಂಬ ಜನ ಕಮೆಂಟ್ ಚೆನ್ನಾಗಿ ಮಾಡ್ತೀರಾ, ಎಷ್ಟು ಖುಷಿ ಆಗುತ್ತೆ ನಿಜವಾಗ್ಲೂ ನಿಮ್ಮ ಕಮೆಂಟ್ ನೋಡಿದ್ರೆ. ನಾನೇ ಒಂದೊಂದು ದಿವಸ ವೀಡಿಯೋಸ್ ಹಾಕೋದಕ್ಕಾಗಲಿಲ್ಲ. ಮೊನ್ನೆ ನಮ್ಮೂರಲ್ಲಿ ಫುಲ್ ನೆಟ್ವರ್ಕ್ ಹೋಗ್ಬಿಟ್ಟಿತ್ತು, ಕಮ್ಯುನಿಟಿ ಪೋಸ್ಟ್ ಹಾಕೋಕ್ಕೂ ಆಗಲಿಲ್ಲ, ಏನಿಲ್ಲ. ಯಾಕೋ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ನೆಟ್ವರ್ಕ್ ಹೋಗಿತ್ತು. ಮಾಡಿಟ್ಕೊಂಡಿದ್ದೆ, ಆದರೂ ಹಾಕೋಕ್ಕಾಗಲಿಲ್ಲ. ಅಪ್ಲೋಡ್ ಮಾಡಿದ್ದೆ, ಅಪ್ಲೋಡ್ ಆದ್ರೂ ಒಂದು ವೀಡಿಯೋನೂ ಅಪ್ಲೋಡ್ ಆಗಲಿಲ್ಲ. ಅದಕ್ಕೆ ಇನ್ನೇನು ಮಾಡೋದು ಅಂತೇಳಿ ಸುಮ್ಮನಾದೆ. ಕೆಲವರೆಲ್ಲ ಕಮೆಂಟ್ ಮಾಡಿದ್ರಿ, ನೀವು ಬರೀ ಹಿಂಗೆ ಮಾಡ್ತೀರಾ, ಯಾಕೆ ವಿಡಿಯೋಸ್ ಹಾಕೋದಿಲ್ಲ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಈಗ ನಾವು ಫ್ರೀಯಾಗಿದ್ದರೆ ನನಗೂ ಟೈಮ್ ವೇಸ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ ಯಾವುದೇ ಕಾರಣಕ್ಕೂ. ಏನಾದರೂ ಕೆಲಸಗಳು ಅಂತ ಬಂದಾಗ ಮಾಡೋಕ್ಕಾಗಲ್ಲ ಅಷ್ಟೇ. ಹ್ಞೂ ಏನಾದರೂ ಕೆಲಸಗಳು, ಮನೆ ಕೆಲಸಗಳು ಹಾಗೆ ಏನಾದರೂ ಇರ್ತಾವಲ್ಲ, ಹಿಂಗೆ ಹೊರ್ಗೆ ಏನಾದರೂ ಕೆಲ್ಸಕ್ಕೆ ಹೋದಾಗ, ಏನೋ ಯಾವಾದರೂ ಊರಿಗೆ ಹೋದಾಗ, ಫ್ಯಾಮಿಲಿ ಅಂದಮೇಲೆ ಯಾವುದಾದ್ರೂ ಕೆಲಸಗಳು ಬರ್ತಾ ಇರ್ತವೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಂದೊಂದು ದಿನ ಬರೋದಿಲ್ಲ ವೀಡಿಯೋ, ಬರೋದಿಲ್ದಾಗ ನೀವೆಲ್ಲನ ಅಡ್ಜಸ್ಟ್ ಮಾಡ್ಕೋಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಕೆಲವರು ಅರ್ಥ ಮಾಡ್ಕೊತಾರೆ, ಓಕೆ ಸಿಸ್ ಬಿಡಿ ಪರವಾಗಿಲ್ಲ, ನೀವು ರೆಸ್ಟ್ ಮಾಡಿ, ಹುಷಾರಿಲ್ಲ ಅಂತಂದರೆ ರೆಸ್ಟ್ ಮಾಡಿ ಪರವಾಗಿಲ್ಲ ಬಿಡಿ ಅಂತ ಹೇಳಿ ಕೆಲವ್ರು ಹೇಳ್ತಾರೆ. ಕೆಲವ್ರಿಗೆ ತುಂಬ ಸಿಟ್ಟು ಬರುತ್ತೆ, ನೀವು ಬರೀ ಹಿಂಗೇನೆ ಯಾವುದಾದ್ರೂ ನೆಪ ಹುಡುಕೊಳ್ತೀರಾ ಅಂತೇಳಿ ಹೇಳ್ತಾ ಇರ್ತಾರೆ. ತುಂಬ ನಾನೆಲ್ಲ ಕಮೆಂಟ್ಗಳು ನೋಡಿದ್ದೀನಿ. ನೆಟ್ವರ್ಕ್ ಸಂಜೆ ಐದೂವರೆ ಆರು ಗಂಟೆಗೇನೋ ಪ್ರಾಬ್ಲಮ್ ಆಗಿತ್ತಂತೆ ಟವರ್ ನಮ್ಮೂರಲ್ಲಿ, ಅದಕ್ಕೆ ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ರು. ಬೆಳಗ್ಗೆ ಹೋಗಿದ್ದು ಸಾಯಂಕಾಲ ಗಂಟೆ ಬರಲಿಲ್ಲ, ಅದಕ್ಕೆ ಅವತ್ತು ವೀಡಿಯೋಸ್ ಹಾಕೋದಕ್ಕಾಗಲಿಲ್ಲ ಅಷ್ಟೇ. ವೀಡಿಯೋಸ್ ಎಲ್ಲ ಮಾಡಿಟ್ಕೊಂಡು ಸೇವ್ ಮಾಡಿಟ್ಕೊಂಡು ಅಪ್ಲೋಡ್ ಮಾಡ್ತಾ ಇದ್ದೀನಿ, ಅಪ್ಲೋಡ್ ಆಗ್ತಾಯಿಲ್ಲ ಯಾವುದೂ. ಹ್ಞೂ ಯಾವುದೂ ವೀಡಿಯೋ ಅಪ್ಲೋಡ್ ಆಗಲಿಲ್ಲ, ಅದಕ್ಕೋಸ್ಕರ ನಾನು ವೀಡಿಯೋ ಹಾಕಲಿಲ್ಲ ಅಷ್ಟೇ. ಇದು ಮತ್ತು ನಿಮ್ಮ ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ. ಹಾಗೆ ಕತೆನ ಸ್ವಲ್ಪ ಮುಂದೆ ಓಡಿಸಿ ಅಂತ ಹೇಳ್ತೀರ. ಮುಂದೆ ಓಡಿಸಿದ್ರೆ ಒಂದೇ ಸತಿ ಅದು ಹೆಂಗಾಯಿತು ಅಂತೇಳಿ ನಿಮಗೆ ಏನೋ ಒಂಥರ ನೋಡಿದ್ರೆ ಏನಪ್ಪ ಇದು ಹಿಂಗಾಯಿತು ಅಂತ ಅನಿಸುತ್ತೆ. ಅದು ಯಾವ ಹಂತದಲ್ಲಿ ಯಾವ ಹಂತದಿಂದ ಯಾವ ಹಂತಕ್ಕೆ ಹೋಗಬೇಕು ಅವಾಗ ಮಾಡಿದ್ರೇ. ಈಗ ನಾವು ಒಂದೇ ಸತಿ ಮುಂದಕ್ಕೆ ಓಡಿಸಿದ್ರೆ ನಾವು ಕತೆ ಮುಂದುವರ್ಸ್ಕೊಂಡು ಹೋಗ್ಬೇಕೋ ಬೇಡವೋ ನೀವೇ ಹೇಳಿ. ಕತೆ ಮುಂದುವರ್ಸ್ಕೊಂಡು ಹೋಗ್ಬೇಕಂತಂದರೆ ನಾವು ಒಂದು ಹಂತ ಹಂತವಾಗಿ ಮಾಡಿದ್ರೆ ಮಾತ್ರ. ನಾವು ದಿವಸಕ್ಕೆ ಹತ್ತತ್ತು ವಿಡಿಯೋ ಮಾಡಬೇಕು, ಒಂದೊಂದು ದಿನ ಏನು ಮಾಡ್ಬೇಕಂತ ಗೊತ್ತೇ ಆಗಲ್ಲ, ತಲೆನೇ ಓಡೋದಿಲ್ಲ ಒಂದೊಂದು ದಿವಸ ಹಂಗಾಗ್ಬಿಡುತ್ತೆ. ದಿನ ಮಾಡ್ತಾ ಇರಬೇಕಲ್ಲ, ದಿನ ಕತೆ ಏನು ಕಾನ್ಸೆಪ್ಟ್ ಉಳ್ಕೊಳ್ಳಿ ಅಂತ ನಮಗೂ ತಲೆ ಕೆಟ್ಟೋಗುತ್ತೆ. ಅದಕ್ಕಾಗಿಯೇ ಒಂದೊಂದು ದಿನ ಏನಾದರೂ ಹೆಚ್ಚು ಕಡಿಮೆ ಆಗ್ತೈತೆ, ಆವಾಗ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಒಂದೊಂದು ದಿನ ಬೇಜಾರಾಗ್ಬಿಡುತ್ತೆ, ಏನಪ್ಪ ಮಾಡೋಣ ಅಂತೇಳಿ ತಲೆನೇ ಓಡೋದಿಲ್ಲ. ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ರೆ ಏನು ಮಾಡೋಣ ಏನು ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ಅದಕ್ಕೆ ಒಂದೇ ಸತಿ ನಾವು ಕತೆನ ಮುಂದಕ್ಕೆ ಓಡಿಸ್ಕೊಂಡು ಅದು ಏನೈತೆ ಸೀನ್ ಅದನ್ನೇ ತೋರಿಸ್ಬಿಟ್ರೆ ನಾವು ಕತೆ ಮುಂದುವರ್ಸೋದು ಹೇಗೆ, ನಾವು ಕತೆ ದಿನ ಮಾಡೋದು ಹೇಗೆ, ವಿಡಿಯೋ ಮಾಡೋದು? ಅದಕ್ಕೇ ಹಂಗೆ ಒಂದು ಹಂತ ಹಂತವಾಗಿ ಒಂದೊಂದು ವಿಡಿಯೋ ಮಾಡ್ಕೊಂಡು ಹೋಗ್ತೀವಿ. ಹಾಗೆ ನೀವು ಇದನ್ನು ರಬ್ಬರ್ ಥರ ಎಳಿತೀರಾ, ಮತ್ತು ತುಂಬ ಬೋರ್ ಆಗುತ್ತೆ ಕತೆ ನೀವು ಮುಂದೆ ಓಡಿಸಿ, ಒಂದೇ ಸಲ ಬೇಗ ವರ್ಷ ಹೋಟ್ಲ್ ಓಪನಿಂಗ್ ಮಾಡಿ ಮಾಡಲೇಳು, ರೀತಾ ಒಂದೇ ಸತಿ ಬೀದಿಗೆ ಬೀಳಲಿ ಅಂತ ಹೇಳಿ <laughs> ಕೆಲವರೆಲ್ಲ ಕಮೆಂಟ್ ಮಾಡ್ತೀರಾ. ಒಂದೇ ಸತಿ ಆ ರೀತಿ ಆಗ್ಬಿಟ್ರೆ ಒಂದೇ ಸತಿ ಹೇಗೆ ಆಗಕ್ಕೆ ಸಾಧ್ಯ? ಒಂದೇ ಸತಿ ಹಂಗಾಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಏನೇನೇ ಪ್ರಾಬ್ಲಮ್ಗಳು ಬರ್ತವೆ, ಏನೇನೆಲ್ಲ ಪ್ರಾಬ್ಲಮ್ಗಳು ಅವ್ರು ಫೇಸ್ ಮಾಡಬೇಕಾಗುತ್ತೆ, ಇವನು ಯಾವ್ಯಾವ ಥರ ಎಲ್ಲನ ಕಷ್ಟ ಬೀಳಬೇಕು, ಒಂದೇನೋ ಒಂದು ಕೆಲಸ ಮಾಡ್ಬೇಕಂತಂದ್ರೂ ಅಂತ ಹೇಳಿ ಇಷ್ಟು ಬೇಗ ಬೇಗ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ರೂ ಆಗಿದೆ ಅನ್ನೋ ಥರ ನಾವು ಕತೆ ಮುಂದಕ್ಕೆ ಓಡಿಸಿದ್ದೀವಿ. ಈಗ ಒಂದು ಹೋಟ್ಲ್ ಕಟ್ಬೇಕಂದ್ರೆ, ಒಂದು ಮನೆ ಕಟ್ಬೇಕಂದ್ರೆ ಎರಡು ವರ್ಷ ಬೇ ಒಂದು ವರ್ಷ ಎರಡು ವರ್ಷ ಬೇಕು ಇವಾಗ. ಅಂಥದ್ರಲ್ಲಿ ಇಂಥ ದೊಡ್ಡ ಹೋಟ್ಲು ಎಲ್ಲ ಕಟ್ಬೇಕಂತಂದ್ರೆ ಎಷ್ಟು ವರ್ಷ ಬೇಕು ನೀವೇ ಲೆಕ್ಕ ಹಾಕಿ. ಹ್ಞೂ ಒಂದೇ ಸತಿ ವರ್ಷ ಹೋಟ್ಲ್ ಓಪನಿಂಗ್ ಮಾಡಿಬಿಡ್ಬೋದಲ್ಲ ಅಂತ ಹೇಳ್ತೀರ. ಹ್ಞೂ ಅದಕ್ಕೋಸ್ಕರ ನಾವು ವಿಡಿಯೋ ಮುಂದುವರಿಸ್ಕೊಂಡು ಹೋಗಬೇಕು, ಕತೆ ಮುಂದುವರಿಸ್ಕೊಂಡು ಹೋಗ್ಬೇಕಲ್ಲ. ಅದಕ್ಕೋಸ್ಕರ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮಗೂ ದಿನ ಮಾಡಿ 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 ಏನು ಮಾಡ್ಬೇಕು ಏನು ಮಾಡಬೇಕು ಅಂತ ನಮಗೂ ಒಂದೊಂದು ದಿನ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು. ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಳ್ಳೆ ರೀತಿ ಕತೆ ಬಗ್ಗೆ ಒಳ್ಳೆ ರೀತಿ ಎಲ್ಲ ಕಮೆಂಟ್ ಮಾಡೋ ಅಂಥವ್ರಿಗೆಲ್ರಿಗೂ ನಾನು ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಕತೆನ ಆಳವಾಗಿ ತಗೊಂಡು ತುಂಬ ಇಷ್ಟಪಟ್ಟು ನೋಡ್ತೀರಾ ಅಂತಹ ಎಲ್ಲ ನಮ್ಮ ವೀಕ್ಷಕರಿಗೂ ನಾನು ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ, ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ತುಂಬ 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 thanks. Video ನೋಡ್ತೀರಾ ಎಲ್ಲ ನಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲನ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅರ್ಶಿನ ಕುಂಕುಮ ಅದು ಹಾಕಿ, ಊದ್ಗಡ್ಡೆ ಅದು ಬೆಳಗಿ, ಕಾಯಿ ಒಡಕಿ, ಕರ್ಪೂರ ಹಚ್ಚಿ ಎಲ್ಲಾನು ಪೂಜೆ ಮಾಡಮ್ಮ. ಹ್ಞೂ ಹೆಣ್ಮಗಳು ನೀನೇ ಮುಟ್ಟಿ ಮಾಡು. ಹ್ಞೂ ಅಮ್ಮನಿರನ್ನ ಕರ್ಕೊಬರ್ಬೇಕಾಗಿತ್ತು, ಮಿಂಚುನು ಮಿಂಚುಳಿನು. ಹ್ಞೂ ಎಲ್ಲಿದ್ದಾರೆ? ಏ ಅಲ್ಲಿ ಕೂತ್ಕೊಂಡಿದ್ದಾರೆ ಅಶೆ ಅಂತ ಮುಂತಾಗಿ. ಹ್ಞೂ ಸುಮ್ಕಿರ್, ಅವರು ಅಳ್ತಾರೆ. ಹೊಸ ಬಟ್ಟೆ ಇಕ್ಕಿರೋದ್ಕೂ ಅದಕ್ಕೂ ಏನಂಗೆ ಕಿತ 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 ಅಂತ ಇದ್ದಾರೆ. ಅದಕ್ಕೇನೆ ಕ್ಷಣ ಅಲ್ಲೇ ಇರಲಿ, ಆಮೇಲೆ ಕರ್ಕೊಂಬಂದು ಕೈ ಮುಗ್ಸೋಕ್ಕಾಗುತ್ತೆ. ಹ್ಞೂ ಒಳ್ಳೇದಾಗ್ಲಪ್ಪ ದೇವ್ರೇ, ಎಲ್ರಿಗೂ ಚೆನ್ನಾಗಿ ವ್ಯಾಪಾರ ಆಗಿ ಚೆನ್ನಾಗಿ ಒಳ್ಳೆ ಲಾಭ ಬರಲಪ್ಪ ದೇವ್ರೇ. ಎಲ್ಲರೂ ಮಾಡ್ರಿ, ಹೋಗಮ್ಮ ಪುಣ್ಯ ನೀನು ಮಾಡು. ಹ್ಞೂ ನೀನು ಮತ್ತೆ ಎಲ್ಲರೂ ಮಾಡ್ರಿ. ಏ ಯಾಕ ಜಕಾಯಿ ಬರ್ರಿ ಮಾಡ್ರಿ. ಏನಮ್ದು ಏನಮ್ಮ ನೀನು ಮಾಡಮ್ಲಸ್ಮಕ್ಕ. ಹ್ಞೂ ನೀನು ಚೈತ್ರಮ್ಮ ಪುಣ್ಯಮ್ಮ ಎಲ್ಲರೂ ಮಾಡ್ರಿ. ಹ್ಞೂ ಎಲ್ಲರೂ ಬಂದಾರಲ್ಲ ಇವಾಗ ಕೈ ಮುಗಿತಾರೆ. ನಾವೆಲ್ಲ ಮನೆಯವರೆಲ್ಲ ಪೂಜೆ ಮುಗಿಸ್ಬಿಟ್ರೆ ಎಲ್ಲರೂ ಬಂದು ಕೈ ಮುಗ್ದು ಕೈ ಮುಗ್ದು ಊಟ ಮಾಡ್ಕೊಂಡು ಹೋಗ್ತಾರೆ. ಮಾಡ್ರಿ ಜಲ್ ಜಲ್ದು. ಹ್ಞೂ ಬೇಗ ಬೇಗ ರಪ್ರಪ್ನೆಲ್ಲ ಆದರೆ ಊಟ ಮಾಡ್ಕೊಂಡು ಹೋಗ್ತಾರೆ. ಅರ್ಶಿನ ಕುಂಕುಮ ಹಾಕು, ಅರ್ಶಿನ ಕುಂಕುಮ ಎಲ್ಲ ಹಾಕಿ ಕೈ ಮುಗಿ. ಹ್ಞೂ ಊದ್ಗಡ್ಡೆ ಅದು ಬೆಳಗ್ಗೆ ಕುಸ್ತಿ ಕಳಿದಾವ್ ನೋಡಮ್ಮಲ್ಲಿ. ಹ್ಞೂ ಯಾರು ಎಲ್ಲಿಗೆ ಹೋದ್ರು ಕರಿ, ಅವರಾದ್ರೆ ಹೇಳ್ತಾರೆ.
ಅವರು ಒಂದು ಸ್ವಲ್ಪ ಗಾಳಿ ಕೂತ್ಕೊಂಡಿದ್ದಾರೆ ಇಷ್ಟೊತ್ತು ಗಂಟ. ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡಿದ್ರಲ್ಲ, ಒಂದು ಸ್ವಲ್ಪ ಹೊತ್ತು ಪೂಜೆಗೆ ಕೂತ್ಕೊಂಡು ಇದಾಗೈತೆ, ಒಂದು ಐದು ನಿಮಿಷ ಅಲ್ವಾರ ಕೂತ್ಕೊಂತೀನಿ ಅಂತ ಹೇಳವ್ರೆ. ಹಂಗೆ ನೀವೆಲ್ಲ ಪೂಜೆ ಮಾಡಿರಿ ಮನೆಯಾಗ್ಲಾರೆಲ್ಲನ ಅಂತ ಹೇಳಿ ಹೇಳಿದಾರೆ. ಹ್ಞೂ ಪುಣ್ಯ ಮಾಡಮ್ಮ ಮಾಡು. ಹ್ಞೂ ಅಣ್ಣ ಬಾ, ಅಪ್ಪ ಅಮ್ಮ ಬರ್ರಿ, ನೀವು ಮಾಡಿ ಬರ್ರಿ.
ಮಾಡ್ರಪ್ಪ ನೀವು, ನಮ್ದೇನು, ನೀವೆಲ್ಲ ಮಾಡ್ರಿ.
ನಿಮ್ಮದೇ ಇರೋದು. ಬರ್ರಿ, ನೀವು ಮಾಡ್ರಿ. ಅಪ್ಪ ಅಮ್ಮಯ್ಯ ನೀವು ಹಿರಿಯರು, ಹಿರಿಯರೇ ಮಾಡಬೇಕು. ಬರ್ರಿ. ಹ್ಞೂ, ನಮ್ಮದೇನು ಅಂತಂದ್ರೆ ನಿಮ್ಮದೇ ಮತ್ತೆ ಇರೋದು. ಹ್ಞೂ ಮತ್ತೆ ಹ್ಞೂ ನೀವು ಮಾಡ್ದಲ್ಲಿ ಇನ್ಯಾರು ಮಾಡ್ತಾರೆ? ನೀವು ಮಾಡ್ಬರ್ರಿ. ಪುಣ್ಯದಾದ್ಮೇಲೆ ನೀವು ಮಾಡ್ಬರ್ರಿ ಇಬ್ರು. ಹ್ಞೂ ಬಾ ಮಾಮ, ಅತ್ತೆ ಬರ್ರಿ, ನೀವಿಬ್ಬರು ಮಾಡ್ಬರ್ರಿ. ಎಲ್ಲ ಸಂತೋಷವಾಗಿ ಪೂಜೆ ಮಾಡ್ತಾ ಇದ್ದಾರೆ. ವರ್ಷ ಹೋಟೆಲ್ ಓಪನಿಂಗ್ ಆಯಿತು ಇವತ್ತು. ಇನ್ನು ಮುಂದೆ ಇನ್ನು ವ್ಯಾಪಾರ ಹೇಗಾಗುತ್ತೆ ಏನು ಎತ್ತ ಅಂತ ಹೇಳಿ ನೋಡ್ತಾ ಇರ್ರಿ. ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಖುಷಿ ಖುಷಿಯಾಗಿ ಒಬ್ಬಟ್ಟು ಊಟ ಮಾಡಿಸಿದ್ದಾರೆ. ಎಲ್ಲ ಪೂಜೆ ಮಾಡ್ಕೊಂಡು ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ತಾರೆ. ಇವತ್ತು ಓಪನಿಂಗ್ ಭಾಳ ಚೆನ್ನಾಗಿ ಆಗ್ತೈತೆ. ನಾಳೆಯಿಂದ ಹೋಟೆಲ್ ಶುರು. ನೋಡೋಣ ಹೇಗಾಗುತ್ತೆ ಏನು ಎತ್ತ ಅಂತ ಹೇಳಿ ನೋಡ್ತಾ ಇರಿ. ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.